TikTok, reels ಮತ್ತು ಯೂಟ್ಯೂಬ್ ಮೂಲಕ ಸಾಮಾಜಿಕ ಜಾಲತಾಣಗಳಲ್ಲಿ ಜನಪ್ರಿಯತೆ ಹೊಂದಿರುವ ವರ್ಷ ಕಾವೇರಿ ಬಿಗ್ ಬಾಸ್ಗೆ ಬರ್ತಾರಾ? ಕಿರುತೆರೆ ನಟ ವರುಣ್ ಆರಾಧ್ಯ ಜೊತೆ ವರ್ಷ ಕಾವೇರಿ ಬ್ರೇಕಪ್ ಮಾಡಿಕೊಂಡ ನಂತರ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿರುವುದು ಬಿಗ್ ಬಾಸ್ ಎಂಟ್ರಿಗೆ ಕಾರಣವಾಗುತ್ತದೆ. ವರ್ಷ ಕಾವೇರಿಗೆ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ದ ನಾಲ್ಕು ಸ್ನೇಹಿತರು ಕೂಡ ಈಗ ದೂರವಾಗಿದ್ದಾರೆ. ವರ್ಷ ಕಾವೇರಿ ಒಂಟಿ ಅಲ್ಲ ಎಂದು ಅವರ ಫ್ಯಾನ್ಸ್ ಧ್ವನಿ ಎತ್ತುತ್ತಿದ್ದಾರೆ. ಹಲವಾರು ವಿಚಾರಗಳ ಬಗ್ಗೆ ವರ್ಷ ಕಾವೇರಿ ಸ್ಪಷ್ಟನೆ ನೀಡಬೇಕಾಗಿದೆ. ಈ ಕಾರಣಕ್ಕೆ ಆದರೂ Big boss ಮನೆಗೆ ಎಂಟ್ರಿ ಕೊಡಲಿ ಅಂತಿದ್ದಾರೆ ಫ್ಯಾನ್ಸ್. ಸುಮಾರು ಒಂದು ಮಿಲಿಯನ್ ಫಾಲೋವರ್ಸ್ ಹೊಂದಿರುವ ವರ್ಷ ಕಾವೇರಿ ಖಾಸಗಿ ಬ್ರ್ಯಾಂಡ್ ಮಾರ್ಕೆಟಿಂಗ್ ಮೂಲಕ ಹಣ ಸಂಪಾದನೆ ಮಾಡುತ್ತಿದ್ದಾರೆ. ಈ ಮೂಲಕ ಐಷಾರಾಮಿ ಜೀವನ ನಡೆಸುತ್ತಿದ್ದಾರೆ. ನೋಡ್ರೋ, ಮಾತಿಗೆ ಮುಂಚೆ ವರ್ಷ ಕಾವೇರಿನ ದೂರ ಮಾಡುವ ಜನರೇ, ಆಕೆ ಬೆಳವಣಿಗೆಯನ್ನು ನೋಡಿ ಚೆನ್ನಾಗಿ ಉರ್ಕೊಳ್ಳಿ ಫ್ರೆಂಡ್ಸ್ ಎಂದು ಅವರ ಫ್ಯಾನ್ಸ್ ಕಮೆಂಟ್ ಮಾಡುತ್ತಿದ್ದಾರೆ. ನನ್ನ ಈ ಮಾಹಿತಿ ನಿಮಗಿಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Thank you guys for watching.